SION kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಅತ್ಯಂತ ಪ್ರಮುಖವಾದದ್ದು ಮತ್ತು ಈ ದೇಶದ ಜನರನ್ನ ಹೇಗೆ ಮೂರ್ಖಗೊಳಿಸಲಾಗುತ್ತೆ ಅಂದ್ರೆ, ಜಮ್ಮು ಕಾಶ್ಮೀರದ ಏನು ಪಹಲ್ಗಾಮ್ ಮೇಲೆ ದಾಳಿ ನಡೆದ ನಂತರ, ಟೆರರ್ ಅಟ್ಯಾಕ್ ನಡೆದ ನಂತರ ಮುಖ್ಯವಾಗಿ ಚರ್ಚೆ ನಡೀತಾ ಇರೋದು ಭಾರತ ಅವರಿಗೆ ಏನ್ ಆಕ್ಷನ್ ಮಾಡುತ್ತೆ, ಈ ಆಕ್ಷನ್ ಏನು ಅಂತ ಹೇಳಿ ಗಮನಿಸ್ತಾ ಇದ್ರೆ ಅದರಲ್ಲಿ 5 ಅಂಶಗಳನ್ನ ಇವತ್ತು ಆ ಒಂದು ಆಕ್ಷನ್ ಅನ್ನ ಗಮನಿಸಬಹುದು. 5 ಅಂಶಗಳು. ಆ 5 ಅಂಶಗಳು ಅದರಲ್ಲಿ ಒಂದು, ಸಿಂಧೂ ನದಿಯ ನೀರಿನ ಬಳಕೆಯ ಒಪ್ಪಂದವನ್ನ ರದ್ದು ಮಾಡ್ತೀವಿ, ಆ ನೀರು ಬಳಕೆಯನ್ನ ನಾವು ತಡಿತೀವಿ ಅಂತ ಹೇಳಿ ಭಾರತ ಹೇಳ್ತಾರೆ. ನಿಜವಾಗ್ಲೂ ಭಾರತ ಈ ಒಂದು ನದಿ ನೀರನ್ನ ತಡೆಯೋದಕ್ಕೆ ಸಾಧ್ಯವ? ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಸಿಂಧೂ ನದಿಯ ಒಪ್ಪಂದ 1960, 1960ನೇ ಇಸ್ವಿಯಲ್ಲಿ ಆಗುತ್ತೆ. ಅಲ್ಲಿಂದ ನಡ್ಕೊಂಡ್ ಬಂದಿದೆ, ಉತ್ತಮವಾಗಿದೆ. ಆದ್ರೆ ಇಲ್ಲಿ ಈ ಹಾರಿಫಿಕ್ ಅಂದ್ರೆ ಭಯಾನಕ ದಾಳಿಯ ನಂತರ, 26 ಜನರ ಸಾವಿನ ನಂತರ ಇವತ್ತು ಭಾರತ ಸರ್ಕಾರ ಅತ್ಯಂತ ಪ್ರಮುಖವಾದ ನಿರ್ಧಾರ ತೆಗೆದುಕೊಂಡಿದೆ. ನಾವು ಸಿಂಧೂ ನದಿಯ ಒಪ್ಪಂದವನ್ನ ರದ್ದು ಮಾಡ್ತೀವಿ, ಇಂಟರ್ನ್ಯಾಷನಲ್ ಟ್ರೀಟಿ. 1960ರಲ್ಲಿ Indus water treaty IWT ಅಂತ ಹೇಳಿ ಒಂದು ಒಪ್ಪಂದ ಆಗುತ್ತೆ. ಇಲ್ಲಿ ಎರಡೂ ದೇಶಗಳು ನ್ಯೂಕ್ಲಿಯರ್ ವೆಪನ್ ರಾಷ್ಟ್ರಗಳು, example trans boundary water management ಅಂದ್ರೆ ಅಂತರ್ಗಡಿ ಜಲ ಒಪ್ಪಂದ ನಿರ್ವಹಣೆ ಕುರಿತಂತೆ ಒಂದು IWT Indus water treaty ಇದನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಇದನ್ನ ಸಸ್ಪೆನ್ಷನ್ ಮಾಡೋದು ಅಂದ್ರೆ ಇದನ್ನ ಸಸ್ಪೆನ್ಸ್ ಮಾಡೋದು ಹಲವಾರು ಕ್ರಮಗಳಲ್ಲಿ ಬಹಳ ಪ್ರಮುಖವಾದ ಕ್ರಮ ಪಾಕಿಸ್ತಾನದ ವಿರುದ್ಧ ಭಾರತ ತೆಗೆದುಕೊಂಡಿದೆ. ಇಲ್ಲಿ accusing if backing cross border terrorism, ನೀವು ಕ್ರಾಸ್ ಬಾರ್ಡರ್ ಟೆರರಿಸಂಗೆ ಸಪೋರ್ಟ್ ಮಾಡ್ತಾ ನೀವು ನೀರನ್ನ ಕೂಡ ಅನುಭವಿಸಕ್ಕಾಗಲ್ಲ ಅನ್ನೋ ಒಂದು ಚಾಲೆಂಜ್ ಅನ್ನ ಮಾಡ್ತಾ ಇದೆ. ಇದು ಇಸ್ಲಾಮಾಬಾದ್ ಮೇಲೆ ಒಂದು ದೊಡ್ಡ ಮಟ್ಟದ ಪೆಟ್ಟು ಅಲ್ವೇ ಇದು ಅಂತ ಹೇಳಿ ಎಲ್ಲರಿಗೂ ಅನಿಸ್ತಾ ಇದೆ. ಬಹಳ ದೊಡ್ಡ ಮಟ್ಟದ ಪೆಟ್ಟು ಇದು ಕೂಡ. It has also hit back with reciprocal measures against Delhi and said stopping water flow will be considered as an act of war. ಇದನ್ನ ಪಾಕಿಸ್ತಾನ ಏನ್ ಹೇಳುತ್ತೆ, ಇದನ್ನ ವಾರ್ ಅಂತಲೇ ಕನ್ಸಿಡರ್ ಮಾಡ್ಬೇಕಾಗತ್ತೆ ಅಂತ ಹೇಳಿ ಪಾಕಿಸ್ತಾನ ಹೇಳ್ತಾ ಇದೆ. ಈ treaty allocated 3 eastern rivers. ಇದರಲ್ಲಿ 3 ನದಿಗಳು ಸೇರಿ, ಬರೀ ಒಂದೇ ಅಲ್ಲ, ರಾವಿ ನದಿ, ಬಿಯಾಸ್, ಸಟ್ಲೇಜ್ ಹಿಂದೂಸ್ ಬೇಸಿನ್ ನಲ್ಲಿ ಇರ್ತಕ್ಕಂಥ ನದಿ. ಇದರಲ್ಲಿ 80% ಅಷ್ಟು ಹಿಂದೂಸ್ ನಲ್ಲಿ ಇರ್ತಕ್ಕಂಥ ಜೇಲಂ, ಚಿನಾಬ್, ಇಂದೂಸ್, ಜೇಲಂ ಮತ್ತು ಚೀನಾಬ್ ಈ ಮೂರು ನದಿಗಳು ಪಾಕಿಸ್ತಾನ ನಿಯಂತ್ರಣಕ್ಕೆ ಹೋಗಿವೆ. ನಮ್ಮ ನಿಯಂತ್ರಣ ಇರ್ತಕ್ಕಂಥದ್ದು ರಾವಿ, ಬಿಯಾಸ್ ಅಂಡ್ ಸಟ್ಲೇಜ್. ಈ ಆರು ನದಿಗಳ ಒಪ್ಪಂದ ಇದೆ. ಈ ಒಪ್ಪಂದ ನಡ್ಕೊಂಡು ಹೋಗ್ತಾ ಇದೆ 60ನೇ ಇಸ್ವಿಯಿಂದ. ಇಲ್ಲಿ ನಾವು ಡಿಸ್ಪ್ಯೂಟ್ಸ್ ಬೇಕಾದಷ್ಟು ಸಲ ಬಂದಿದೆ ಪಾಕಿಸ್ತಾನ ಜೊತೆ. ಪಾಕಿಸ್ತಾನ ಜೊತೆ ಹಲವಾರು ಯುದ್ಧಗಳಾಗಿದ್ದಾವೆ. ಆ ಎಲ್ಲಾ ಯುದ್ಧಗಳಲ್ಲೂ ಈ ಇಂಟರ್ನ್ಯಾಷನಲ್ ವಾಟರ್ ಟ್ರೀಟಿಯನ್ನ ಯಾರು ಕೂಡ ರದ್ದು ಮಾಡಿರಲಿಲ್ಲ, ಅದು ಉಲ್ಲಂಘನೆ ಕೂಡ ಮಾಡಿರಲಿಲ್ಲ. ಇಂಡಿಯಾದ hydro power water projects, infrastructure projects ಇಲ್ಲಿ ರೆಡ್ಯೂಸ್ ಮಾಡ್ಬೇಕಾಗತ್ತೆ river flows and violate the treaty. ಇವ್ರೇನಾದ್ರೂ ಈಗ ಈ ಒಂದು ಹೆಚ್ಚು ನೀವು ನೀರನ್ನು ತಡೆಯೋ ಅಥವಾ ತಿರುಗಿಸೋ ಮತ್ತು ಹೈಡ್ರೋ ಪ್ರಾಜೆಕ್ಟ್ಸ್ ನ ಮಾಡಿದ್ರೆ ಅದು ಈ ಟ್ರೀಟಿಯ ಒಪ್ಪಂದದ ವಿರುದ್ಧವಾಗುತ್ತೆ. More than 80% of Pakistan agriculture and around a third of hydro power depend on the Indus basin. ಏನ್ ಈ ಸಿಂಧೂ ನದಿಗಳು ಇದೆಯಲ್ಲ, ಈ ಆರು ನದಿಗಳು, ಈ ಆರು ನದಿಗಳ ಒಂದು ನೀರು ಇಲ್ಲಿ ಪಾಕಿಸ್ತಾನಕ್ಕೆ ಬಹಳ ಅತ್ಯಂತ ಪ್ರಮುಖವಾಗುತ್ತೆ. ಯಾಕೆಂದ್ರೆ ಪಾಕಿಸ್ತಾನದಲ್ಲಿ ಯಾವುದೇ ನದಿ ಹುಟ್ಟಲ್ಲ ಮತ್ತು ಯಾವುದೇ ನದಿ ಕೂಡ ಇಲ್ಲ, ಎಲ್ಲವೂ ಇಲ್ಲಿಂದನೇ ಹರಿದು ಹೋಗ್ಬೇಕು. ಇದರಲ್ಲಿ ನಾವು ಮುಖ್ಯವಾಗಿ ಗಮನಿಸ್ಬೇಕಾದ್ರೆ, ರಿವ್ಯೂ ಅಲ್ಲಿ ಗಮನಿಸ್ಬೇಕಾದ್ರೆ, ಮಾಡಿಫೈ ಏನ್ ಮಾಡ್ಬೇಕಾದ್ರೆ, ಈ ಮಾಡಿಫೈ ಟ್ರೀಟಿಯನ್ನ ಮಾಡ್ಬೇಕಾದ್ರೆ ಚೇಂಜಿಂಗ್ ಬಹಳಷ್ಟು ಚೇಂಜ್ಗಳನ್ನ ಮಾಡ್ಬೇಕಾಗುತ್ತೆ. From irrigation to drinking water and to hydro power in light factors like climate change. ಈಗ ಭಾರತದ ಹಿಮಾಲಯ ಪ್ರದೇಶದಲ್ಲಿ ಅತಿ ಹೆಚ್ಚು ಮಳೆ ಆದ್ರೆ ಮತ್ತೆ ಹಿಮಪಾತ ಆದ್ರೆ ಮತ್ತು ಸ್ಲೈಡ್ಸ್ ಆದ್ರೂ ಕೂಡ ಎಲ್ಲಾ ಪರಿಣಾಮಗಳು ಈ ಆರು ನದಿಗಳ ಮೇಲೆ ಆಗುತ್ತೆ. ಈ ಆರು ನದಿಗಳ ನೀರು ಕೂಡ ಪಾಕಿಸ್ತಾನಕ್ಕೆ ರೀಚ್ ಆಗುತ್ತೆ. ಪ್ರವಾಹ ಆದ್ರೂ ಈ ಪಾಕಿಸ್ತಾನ ಸಫರ್ ಪಡೋದು, ಬರಗಾಲ ಬಂದ್ರು ಕೂಡ ಪಾಕಿಸ್ತಾನವೇ ಅತಿ ಹೆಚ್ಚು ಸಫರ್. ಪಾಕಿಸ್ತಾನದ ಮುಂದಕ್ಕೆ ಒಳಗಡೆ ಒಳಗಡೆ ಹೋದಾಗೆ ನೀರಿನ ಸೋರ್ಸಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಇದು ಪಾಕಿಸ್ತಾನಕ್ಕೆ ಇರ್ತಕ್ಕಂಥ ಥ್ರೆಟ್, ಒಂದು ಭಯ. ಇಲ್ಲಿ ಪಾಕಿಸ್ತಾನ ಮತ್ತೆ ಇಂಡಿಯಾ ಒಂದು pursued competing legal avenues under the treaty brokered by the World Bank. ಇಲ್ಲಿ ಈ ಒಂದು ಒಪ್ಪಂದವನ್ನ ಮಾಡ್ಕೊಳ್ಳೋಕೆ ಕಾರಣ ಏನಂದ್ರೆ ವರ್ಲ್ಡ್ ಬ್ಯಾಂಕ್. ವರ್ಲ್ಡ್ ಬ್ಯಾಂಕ್ ಈ ಒಪ್ಪಂದಕ್ಕೆ ಬಹಳ ಪ್ರಮುಖವಾಗಿದೆ ಮತ್ತು ಈ ಶಾಂತಿ ಒಪ್ಪಂದ ಯಾವತ್ತು ಕನ್ನಡ ಹಾಗೆ ವರ್ಲ್ಡ್ ಬ್ಯಾಂಕ್ ಮ್ಯಾನೇಜ್ ಮಾಡ್ತಾ ಇದೆ. ಇಲ್ಲಿ ಈ ಟೈಮ್ ಅಲ್ಲಿ ಈ ಸಲ ಮಾತ್ರ either side announced suspension. It's notably it is the upstream country India giving a geographic advantage. ಅಂದ್ರೆ ಇಲ್ಲಿ ಎತ್ತರವಾಗಿರ್ತಕ್ಕಂಥ, ಎತ್ತರ ಸ್ಥಾನ ಇರ್ತಕ್ಕಂಥ ಭಾರತಕ್ಕೆ ಭೌಗೋಳಿಕವಾಗಿ ಒಂದು ಉನ್ನತ ಕಂಟ್ರೋಲ್ ಇದೆ ಈ ರಿವರ್ಗಳ ಮೇಲೆ ಮತ್ತು ನೀರಿನ ನಿಯಂತ್ರಣ. But what does the suspension of really mean? ನೀವು ಈ ಸಸ್ಪೆನ್ಷನ್ ನೀವು ನಿಜವಾಗ್ಲೂ ತಡೆಯಕ್ ಸಾಧ್ಯವಾ?
ಈ ಒಂದು ಸಿಂಧೂ ನದಿಗೆ Dam ಇದೆಯಾ? ನೀವು ನದಿ ತಡಿ ನೀರನ್ನ ಕೊಡಲ್ಲ ಅಂತ ಹೇಳ್ತಾ ಇದ್ದೀರಿ. So where can you stop, where can you store the water? ನೀವು ಈ ನದಿಯನ್ನ ಎಲ್ಲಿ ಸಂಗ್ರಹಿಸ್ಬಿಟ್ಕೋತೀರಾ? ನೀರನ್ನು ಎಲ್ಲಿ ಸಂಗ್ರಹಿಸ್ತೀರಾ? Dam ಇದೆಯಾ? Dam ಇದೆಯಾ ನಿಮ್ಗೆ? ಪಂಚವಾರ್ಷಿಕ ಯೋಜನೆಗಳಲ್ಲಿ ಜವಾಹರ್ಲಾಲ್ ನೆಹರೂರವರು ಈ ದೇಶದ ದೇವಸ್ಥಾನಗಳ ಕಟ್ಟೋ ಬದಲು ನೀವು ಡ್ಯಾಮ್ಗಳನ್ನ ಕಟ್ಟಿ, ಡ್ಯಾಮ್ಗಳು ಕಟ್ಟೋದ್ರಿಂದ ಹಸಿರು ಕ್ರಾಂತಿ ಆಗುತ್ತೆ, ರೈತರು ಉದ್ಧಾರ ಆಗುತ್ತೆ ಅಂತ ಹೇಳಿ ಡ್ಯಾಮ್ಗಳು ಕಟ್ತಾ ಬಂದ್ರು. ಈಗಿನ ಸರ್ಕಾರಗಳು ಯಾವುದೇ ಒಂದು ಸರ್ಕಾರ ಯಾವ್ದಾದ್ರು ಒಂದು Dam ಕಟ್ಟಿದ್ಯಾ? ಯಾವ್ದಾದ್ರು Dam ಕಟ್ಟಿ ತೋರಿಸಿದ್ಯಾ ಸರ್ಕಾರ? ಇನ್ನು ಅವ್ರು ಯಾರೋ ಕಟ್ಟಿರೋ ಡ್ಯಾಮ್ಗೆ ಅವರು ಗೇಟ್ ಹಾಕೊಂಡು ಅದಕ್ಕೆ ಸುಣ್ಣ ಬಣ್ಣ ಹೊಡ್ಕೊಂಡು ಕೂತಿದ್ದಾರೆ ಅಷ್ಟೇ. ಇವರಿಗೆ Dam ಕಟ್ಟೋದಾಗ್ಲಿ ಅಥವಾ Dam ಅದನ್ನ ಎಕ್ಸ್ಪೆಂಡ್ ಮಾಡ್ತಕ್ಕಂತಾಗ್ಲಿ ಅಥವಾ ಅವ್ರು ಕಟ್ಟಿರೋ Dam ಅಲ್ಲಿ ಹೂಳೆತ್ತಿ ಆ ಹೂಳು ತೆಗೆದು ಜನರಿಗೆ ಕೃಷಿ ನೀರನ್ನ ಸ್ಟೋರೇಜ್ ಮಾಡೋ ಕೆಪಾಸಿಟಿ ಕೂಡ ಈಗಿನ ಸರ್ಕಾರಗಳಿಗಿಲ್ಲ. ಯಾಕೆಂದ್ರೆ ಅವ್ರು ಹೇಳ್ತಾರೆ Dam ಕಟ್ಟೋ ಖರ್ಚಿಗಿಂತ ಹೂಳ್ದಕ್ಕೆ ಖರ್ಚು ಜಾಸ್ತಿ ಅಂತ ಹೇಳಿ. ಎಂಥ ಜನ ಇದಾರೆ ನೋಡಿ. ಸೊ ಇದು ಭ್ರಷ್ಟಾಚಾರದ ಮಾತು ಕಡೆ ತಿರುಗಿದ್ರೆ ನಾವಿಲ್ಲಿ ಮುಖ್ಯವಾಗಿ ಫ್ಯಾಕ್ಟರ್ಸ್ ಕ್ಲೈಮೇಟ್ ಚೇಂಜ್ ಅಂದ್ರೆ ಪ್ರವಾಹ ಬಂದ್ರೆ ಅತ್ಯಂತ ನೀರು ಹರಿದೋಗೋದು ಕೂಡ ಪಾಕಿಸ್ತಾನ. ಪಾಕಿಸ್ತಾನ ಮತ್ತೆ ಇಂಡಿಯಾದಲ್ಲಿ ಒಂದು legal avenues under the treaty brokered by the World Bank. But this is the first time either side has announced the suspension, and notably it is the upstream country India giving a geographic advantage. But what does suspension of really mean? Could India hold back water divert Indus basin waters, depriving Pakistan its lifeline, and it is even capable of doing so? ನಿಜವಾಗ್ಲೂ ಭಾರತ ಇವ್ರಿಗೆ ನೀರು ಹೋಗ್ದಂಗೆ ತಡೆಯುತ್ತಾ? Dam ಇದೆಯಾ? ನೀರನ್ನ ಬೇರೆ ಕಡೆ ತಿರುಗಿಸಕ್ ಸಾಧ್ಯವಾ? ಇದು ತಿರುಗಿಸೋದಕ್ಕೆ ಸಾಧ್ಯವಾ? ಇಲ್ಲಿ ತಜ್ಞರು ಹೇಳ್ತಾರೆ, ತಜ್ಞರು ಕುಡ್ ಅಂದ್ರೆ ಈ ವಿಷಯದಲ್ಲಿ ತಜ್ಞರು ಏನ್ ಹೇಳ್ತಾರೆ? Impossible, it is impossible India to hold back. Experts ಹೇಳ್ತಾ ಇದ್ದಾರೆ. ನಾನು ನಿನ್ನೆ ರಾತ್ರಿಯಿಂದ ನಿನ್ನೆ ಕೂಡ ಹೇಳಿದ್ದೆ, ಮೋದಿ ಟ್ರೀಟಿ ಒಪ್ಪಂದ ರದ್ದು ಮಾಡಿದೀವಿ ಅಂತ ಹೇಳ್ತಾರೆ. By yes, okay, good. ನೀವು ಈ ನೀರನ್ನು ಎಲ್ಲಿ ಎಲ್ಲಿ ಹಿಡಿದುಕೊತೀರಾ? ಯಾವ ಪಾತ್ರೆ ತುಂಬ್ಕೋತೀರಾ? ನಿಮ್ ಪಾತ್ರೆ ಇದೆಯಾ ನಿಮ್ಗೆ ತುಂಬ್ಕೊಳಕ್ಕೆ? ಮೀನ್ಸ್ ಪಾತ್ರೆ ಮೀನ್ಸ್ Dam. Dam ಎಲ್ಲಿದೆ? Dam ಎಲ್ಲಿದೆ? ಇದನ್ನು ಹೇಳ್ಬೇಕು. Could India hold back or divert the Indus basin's waters, depriving Pakistan its lifeline? Pakistan life line ಸಾಯಿಸಕ್ಕೋಸ್ಕರ ಸಾಯಿಸ್ತೀನಿ ಅಂತ ಹೇಳಿ ಆ ದೇಶಕ್ಕೆ ನೀರನ್ನು ಬಿಡಲ್ಲ ಅಂತ ಹೇಳೋ ಭಾರತಕ್ಕೆ ನಿಜವಾಗ್ಲೂ ಅದು ಆಗತ್ತಾ? ಸಾಧ್ಯ ಇದೆಯಾ? ಇದು ತಾಕತ್ತಿನ ಪ್ರಶ್ನೆ ಅಲ್ಲ, ಮಿಲಿಟರಿ ಸೇನೆ ಪ್ರಶ್ನೆ ಅಲ್ಲ, ಇದು ನೇಚರ್, ನ್ಯಾಚುರಲ್ ಆಗಿ ಒಂದು ನದಿ ಹರ್ಕೊಂಡ್ ಬರುತ್ತೆ. ಸೊ ಆ ನದಿ ನೀರನ್ನು ಹೇಗ್ ನೀವು ತಡಿತೀರಾ? Dam ಕಟ್ಟಿದೀರಾ ಅಥವಾ ನದಿ ನೀರನ್ನೇ ತಿರುಗಿಸ್ತೀರಾ?
ಇದು ಪ್ರಶ್ನೆ. What does the mean suspension? And it is even capable of doing so. Experts say it is nearly impossible for India, and it lacks both massive storage infrastructure and expensive canals needed to divert such volumes. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿ ಯಾವ್ಯಾವ ಜನರಿಗೆ ಏನೇನೋ ಒಂದು ವಸ್ತ್ರ ವಿನ್ಯಾಸಗಳಾಗ್ಬೇಕು ಅದನ್ನ ಹೇಳಿರ್ತಾರೆ. ಆದ್ರೆ ಇನ್ಫ್ರಾಸ್ಟ್ರಕ್ಚರ್ ಇಂಡಿಯಾದಲ್ಲಿ as are mostly run of the river hydro power plants that to do not need massive storage. So ಈಗ ಅಂತ ಮ್ಯಾಸಿವ್ ಸ್ಟೋರೇಜ್ ಬೇಕಾಗಿಲ್ಲ ಅಂತ ಹೇಳಿ ಹೈಡ್ರೋ ಪವರ್ ಪ್ಲಾಂಟ್ ಬಗ್ಗೆ ಹಿಮಾಂಶು ಹೇಳ್ತಾರೆ. Himanshu Thakkar, regional water resources expert ಅವರು, with South Asia Network on DMS dams and network of dams, rivers and people. ಈಗ hydro power plants use the force of running water to spin turbines and generate electricity without holding back large volumes of water. Volumes ನ ಇಟ್ಕೊಳ್ಳದೆ ನಾವು ನಮ್ಮ ಅಸ್ತಿತ್ವ ಇಟ್ಕೊಳ್ಳದೆ ಈ ಒಂದು ನೀರನ್ನ ಬಿಡುಗಡೆ ಮಾಡ್ಬೇಕಾಗುತ್ತೆ. Experts India can now modify existing infrastructure or build new ones to hold back or divert more water without informing Pakistan. ಏನ್ ಮಾಡ್ಬೋದು ಭಾರತ ಈಗ? Can now modify existing infrastructure. ನೀವು ಇರೋ ಸ್ಟ್ರಕ್ಚರ್ ನ ಮಾಡಿಫೈ ಮಾಡ್ಬೋದು. ಅಂದ್ರೆ ನೀವು Dam ಕಟ್ಟಬೇಕಾಗತ್ತೆ, ಕಟ್ತೀರಾ? Build new dam or hold back or divert more water without informing Pakistan. Pakistan ಹೇಳದ ಹಾಗೆ ನೀವು ವಾಟರ್ನ ಡೈವರ್ಟ್ ಮಾಡ್ಬೋದು. Unlike in the past, maybe India will now not to be required to share its project documents with Pakistan. ಹಿಂದೆ ಆದಂಗೆ ಈಗೇನು ಪಾಕಿಸ್ತಾನಕ್ಕೆ ತಮ್ಮ ಘೋಷಣೆಯನ್ನ ಹೇಳುವಾಗಿಲ್ಲ. ಒಂದು ಎಷ್ಟು ಏನು ವ್ಯತ್ಯಾಸ ಇರುತ್ತೆ. Unlike the past, India will not be required to share the project documents with the Pakistan. ಪಾಕಿಸ್ತಾನಕ್ಕೆ ಯಾವುದೇ ದಾಖಲೆ ತಗೊಂಡು ಕೊಡೋ ಅವಶ್ಯಕತೆ ಇಲ್ಲ. But challenges like difficult terrain and protest within India itself over some of its projects have mean that construction of water infrastructure in the Indus Basin has not moved fast enough. ಅಂದ್ರೆ ಇಲ್ಲಿ ಯಾವುದೇ ಅಭಿವೃದ್ಧಿ ಆಗಿಲ್ಲದ್ರಿಂದ ಪರಿಸ್ಥಿತಿ ಹಾಗೆ ಉಳ್ಕೊಂಡಿದೆ ಮತ್ತು ಅವರವರ ತಾನೇ ನಿಯಂತ್ರಣ ಉಳ್ಕೊಂಡಿದೆ. ಇಲ್ಲಿ ಮುಖ್ಯವಾಗಿ after militant attack Indian administrated Kashmir, ಕಾಶ್ಮೀರಲ್ಲಿ ಒಂದು ಏನು ಮುಸ್ಲಿಂ ಅಂತ ಹೇಳಿ ಒಂದು ದಾಳಿಯನ್ನು ಮಾಡೋಕ್ಕೆ ಪ್ರಯತ್ನವನ್ನ ಪಟ್ಟರು. ಒಂದು ಅದು ವಾಕ್ ದಾಳಿ ಆಗಿರ್ಬೋದು, ಫಿಸಿಕಲ್ ದಾಳಿ ಆಗಿರ್ಬೋದು. ಸೊ ಅಂತ ಸಂದರ್ಭದಲ್ಲಿ ಒಟ್ಟು ನಾವು no official information or status such projects. ಆದ್ರೆ ಈ ನೀರನ್ನ ತಡಿತಕ್ಕಂತ, ನೀರನ್ನು ಡೈವರ್ಟ್ ಮಾಡ್ತಕ್ಕಂಥ ಯಾವುದೇ ಪ್ರಾಜೆಕ್ಟ್ಗಳು ಇಂಡಿಯಾ ಗವರ್ಮೆಂಟ್ ಬಳಿ ಇಲ್ಲ. Sources progress has been limited. ಯಾಕೆಂದ್ರೆ ಭಾರತದ ಸೋರ್ಸಸ್ ಕೂಡ ಕೆಲವು ಲಿಮಿಟ್ ಆಗಿದೆ. ಇನ್ನು ಮುಖ್ಯವಾಗಿ ನಾವು ಗಮನಿಸ್ಕೊಳ್ತೀವಿ, ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾ ಇದ್ದಾರೆ, India begins controlling the flow with existing river ನ ನೀವು ಕಂಟ್ರೋಲ್ ಮಾಡಕ್ ಹೋದ್ರೆ ಏನಾಗುತ್ತೆ? ನೇಚರ್ ಉತ್ತರ ಕೊಡುತ್ತೆ. ಏನ್ ನೇಚರ್ ಉತ್ತರ ಕೊಡುತ್ತೆ? Potential infrastructure. Pakistan could feel the impact during the dry season when water availability is already it is lowest. ಇಲ್ಲಿ ಈ ನದಿಯ ನೀರಿನ ಬಳಕೆನೆ ನೀರೇ ಕಮ್ಮಿ ಆಗ್ಬಿಟ್ಟಿದೆ. ಸೊ ಆಗ ನೀವು ಇಲ್ಲಿ ತಡೆದು ಏನ್ ಪ್ರಯೋಜನ ಅನ್ನೋ ಕೇಳಿ. ಮತ್ತೆ ಮೋರ್ ಕನ್ಸರ್ನ್ ಏನಂದ್ರೆ, what happens in the dry season when flows across the basin lower? Storage matters more. ನೀವು ತಡೆದೆ ನದಿನ ಹೆಂಗ್ ಸ್ಟೋರ್ ಮಾಡ್ತೀರಾ, ಅದು ಬಹಳ ಮುಖ್ಯವಾಗುತ್ತೆ, ಬಹಳ ಮುಖ್ಯ. And timing becomes more critical. ಸಮಯ ಬಹಳ ಕಮ್ಮಿ ಇದೆ ಕೂಡ. ಹಸನ್ ಖಾನ್ ಅಂದ್ರೆ Associate Professor, Urban Environment Policy and Environmental Studies at the Tufts University, wrote in the Dawn newspaper. That is where the absence of treaty constraints could start to be felt more actuality. So only ನಾವು ಇಲ್ಲಿ ಕೊನೆಯ ಹಂತಗಳನ್ನ ಅದನ್ನ ಒಂದು ಮುಖ್ಯವಾಗಿ ತೆಗೆದುಕೊಳ್ಳೋದಾದ್ರೆ, the treaty requires India to share hydrological data. ಅಂದ್ರೆ ನೀವು ನೀರು, ನದಿ ನೀರು ಎಷ್ಟಿದೆ, ಎಷ್ಟು ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದೀವಿ, ಎಷ್ಟು ಸೋರಿಕೆ ಆಗ್ತಾ ಇದೆ, ಎಷ್ಟು ನೀರನ್ನ ಕೃಷಿಗೆ ಬಳಸ್ಕೋಬಹುದು, ಯಾವಾಗ ನೀರ್ ಬಿಡ್ತೀವಿ, ಯಾವಾಗ ನೀರ್ ಬಿಡೋದು, ಎಲ್ಲ ಡಾಟಾಗಳನ್ನ ನೀವು ಹಂಚ್ಕೋಬೇಕಾಗುತ್ತೆ. Crucial for planning and irrigation, hydro power and drinking water. ಅಂದ್ರೆ ಒಂದು ಮುಖ್ಯವಾಗಿ ಫ್ಲಡ್ ಫೋರ್ಕಾಸ್ಟಿಂಗ್, ಅಂದ್ರೆ ಪ್ರವಾಹ ಯಾವಾಗ ಬರುತ್ತೆ, ಇರಿಗೇಷನ್ ಹೇಗಿರ್ಬೇಕು, ಇರಿಗೇಷನ್ ಏನ್ ಮಾಡ್ಕೋಬೇಕು, ಮತ್ತು ಹೈಡ್ರೋ ಪವರ್ ವಿದ್ಯುತ್ ಹೇಗೆ ಉತ್ಪಾದನೆ ಮಾಡಬೇಕು, ಮತ್ತು ಕುಡಿಯೋ ನೀರನ್ನು ಹೇಗೆ ಒದಗಿಸ್ಬೇಕು ಅನ್ನೋ ಒಪ್ಪಂದ ಇಲ್ಲಿದೆ. ಇಲ್ಲಿ ಸಕ್ಸೇನಾ, ಪ್ರದೀಪ್ ಸಕ್ಸೇನಾ ಒಬ್ಬ ಅಧಿಕಾರಿಗಳು, ಈ ಒಂದು ಇಂಡಿಯಾಸ್ ಫಾರ್ಮರ್ ಈ ಒಂದು ಟ್ರೀಟಿಯಲ್ಲಿ ಕಮಿಷನ್ ಆಗಿದ್ದಂಥವ್ರು ಕಳೆದ 6 ವರ್ಷಗಳಲ್ಲಿ. ಅವ್ರು ಹೇಳ್ತಾರೆ, Press Trust of India news agency, the country can now stop sharing flood data with Pakistan. ನೀವು ಪಾಕಿಸ್ತಾನ ಜೊತೆಗೆ ಡಾಟಾವನ್ನು ಕೊಡಬೇಡಿ ಅಂತ ಹೇಳ್ತಾರೆ. The region sees diminishing floods during the monsoon, which begins in June and lasts you until September. But Pakistan authorities have said that India was already sharing very limited hydrological. ಆದ್ರೆ ಭಾರತ ಕೆಲವೇ ಲಿಮಿಟ್ ಹೈಡ್ರೋಲಾಜಿಕಲ್ ಡಾಟಾವನ್ನ ಕೊಡ್ತಾ ಇದೆ. ಅಂದ್ರೆ ವಾಟರ್ ಬಾಂಬ್, ನೀವೇನಾದ್ರೂ ಈ ಒಂದು ನೀರನ್ನ ಉಳಿಸ್ಕೊಂಡ್ರೆ, water related tension in it is upstream country on water weaponise water against downstream country. ಕೆಳಗಡೆ ಇರ್ತಕ್ಕಂಥ ದೇಶಗಳಿಗೆ ಮೇಲಿನ ದೇಶಗಳು ನೀರನ್ನ ಕೊಡ್ಲಿಲ್ಲ ಅಂತಂದ್ರೆ ಅದು ಏನಾಗುತ್ತೆ ಅಂದ್ರೆ it can be explain as it is water bomb. Water bomb ಅನ್ನ ಅವರು ಇಲ್ಲಿ ಬಳಸ್ತಾ ಇರ್ತಾರೆ. ಅಂದ್ರೆ ಎಕ್ಸ್ಪರ್ಟ್ಸ್ ಪ್ರಕಾರ the bigger picture ಇಂಡಿಯಾದ ಒಂದು ಡೌನ್ ಸ್ಟ್ರೀಮ್ ಗಮನಿಸಿದ್ರೆ ಚೀನಾ ಬ್ರಹ್ಮಪುತ್ರ ನದಿ ಮತ್ತು ಅದರ ಇಂಡಸ್ ವ್ಯಾಲಿ ಇರ್ತಕ್ಕಂಥ ಒಂದು ವ್ಯಾಪ್ತಿಯನ್ನು ನಾವು ನೋಡ್ಬೋದು. 2016ರಲ್ಲಿ ಇಂಡಿಯಾ ಬ್ಲಡ್ ಹೇಳುತ್ತೆ ಪಾಕಿಸ್ತಾನಕ್ಕೆ, ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯಕ್ ಸಾಧ್ಯವಿಲ್ಲ, ನೀವು ರಕ್ತ ಹರಿಯೋದ್ ನಿಲ್ಸಿ, ನಾವು ನೀರು ಹರಿಸೋದನ್ನ ನಾವು ಶುರು ಮಾಡ್ತೀವಿ, ಇಲ್ಲ ನಾವು ನೀರೇ ಹರಿಸಲ್ಲ ಅಂತ ಹೇಳಿ ಒಂದು ತಾಕೀತನ್ನು ಮಾಡಿದ್ರು. After building several hydro power plants in Tibet, China and it will be the world's largest dam on the lower reaches of Yarlung Tsangpo. ಇದು ನಾವು ಮುಖ್ಯವಾಗಿ ಗಮನಿಸಬೇಕಾದ್ದು. ಬೀಜಿಂಗ್ ಏನ್ ಹೇಳ್ತಾ ಇದೆ? Minimal environmental impact, but India fears it could give China significant control over the rivers flow. So ನೀವು ಯಾವುದೇ ಕಾರಣಕ್ಕೂ ಚೀನಾಕ್ಕೆ, ನೀವು ಭಾರತ ಚೀನಾದ ಭಕ್ತರು, ಚೀನಾದ ನಾಗರಿಕರು ಈ ಒಂದು ಏನು ಇಂಡಿಪೆಂಡೆಂಟ್ ಮೀಡಿಯಾಗಳ ಹಿಂದೆ ಬೀಳಬಾರದು. ಮತ್ತು ಬೀಜಿಂಗ್ ನಲ್ಲಿ ಇರ್ತಕ್ಕಂಥ ಏನು ಇವರು ಏನ್ ಹೇಳ್ತಾ ಇದ್ದಾರೆ, ಇಂಪ್ಯಾಕ್ಟ್ ಆಗುತ್ತೆ ಅಂತ ಹೇಳಿ ಈಗಾಗಲೇ ಕೆಲವರು ಈಗ ನಿನ್ನೆ ನಾನು ಹೇಳ್ದಾಗ ಹೇಳಕ್ ಶುರು ಮಾಡಿದ್ರೆ, ಸೊ ಇವ್ರ ಮೇಲೆ ಮುಗಿಬಿದ್ರೆ, ಅಂತವ್ರ ಮೇಲೆ ಮುಗಿಬಿದ್ರೆ ಏನ್ ಪ್ರಯೋಜನ? ಸ್ವತಃ ಈಗ BBC channel ಕೂಡ ಹೇಳ್ತಾ ಇದೆ, ನೀವು ಅಂದ್ರೆ ಭಾರತ ಸಿಂಧೂ ನದಿಯ ನೀರನ್ನ ತಡೆದಿಟ್ಕೊಳಕ್ಕಾಗಲ್ಲ, ತಡೆದಿಟ್ಕೊಂಡ್ರೆ ಅದು ನೀವು ಬಾಂಬನ್ನ ನೀವು ಇಟ್ಕೊಂಡಂಗೆ ವಾಟರ್ ಬಾಂಬ್ ಆಗುತ್ತೆ ನಿಮ್ಗೆನೆ, ನಿಮ್ಗೆ ರಿವರ್ಸ್ ಹೊಡೆಯುತ್ತೆ, ಪ್ರವಾಹ ನಿಮ್ಗೆ ಬರುತ್ತೆ, ಭಾರತೀಯ ರೈತರ ಭೂಮಿ ಕೊನೆಗೆ ಒಂದು ಅಲ್ಲಿ ಕೊಳೆತು ಅಲ್ಲಿ ಕೊನೆ ಅಂತಿಮವಾಗಿ ಕೆಸರು ತುಂಬಿ ಆ ಇಡೀ ಕೆಸರಿನ ಮಯ ಆಗಿ ಇಡೀ Dam ಇಲ್ಲದೇ ಇರೋ Dam ಮೂಲಕ ನೀರನ್ನ ನಿಯಂತ್ರಿಸ್ತೀನಿ ಅಂತ ಹೇಳ್ತಕ್ಕಂಥ, ಇಲ್ಲದೇ ಇರೋ Dam ಮೂಲಕ ಪಾಕಿಸ್ತಾನಕ್ಕೆ ಪಟ ಕಲಿಸ್ತೀನಿ ಅನ್ನೋ ಪ್ರಧಾನಿಯ ಮಾತುಗಳನ್ನ ಜೈ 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 ಮೋದಿ, ಜೈ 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 ಮೋದಿ, ಜೈ ಜೈ ಮೋದಿ ಅಂತ ಹೇಳಿ ಹಾಡಿ ಹೊಗಳುತ್ತಾ ಗಮನಿಸ್ತಕ್ಕಂಥ ಅಂಶಗಳನ್ನ ನಾವಿಲ್ಲಿ ನೋಡ್ಬೇಕು. ಸೊ ಮುಂದಿನ ಆ ಒಂದು ವ್ಯವಸ್ಥೆಯ ಒಳಗಡೆ ಹಲವು ಸಾಕಷ್ಟು ಬದಲಾವಣೆಗಳಾಗಿರ್ತವೆ. ಇಲ್ಲಿ ವರ್ಲ್ಡ್ ಬ್ಯಾಂಕ್ ಇದನ್ನ ನಾನು ಆಗ್ಲೇ ಹೇಳಿದೆ, ಹೇಗ್ ನೋಡ್ತಾ ಇದೆ ವರ್ಲ್ಡ್ ಬ್ಯಾಂಕ್ ಇದನ್ನ, ಈ ಒಂದು ಟ್ರೀಟಿಯನ್ನ ಒಪ್ಪಂದ ರದ್ದು ಮಾಡೋದನ್ನ ಹೇಗ್ ನೋಡ್ತಾ ಇದೆ? ಒಂದು ವರ್ಲ್ಡ್ ಬ್ಯಾಂಕ್ ಏನ್ ಹೇಳುತ್ತೆ ಅಂದ್ರೆ, Indus Water Treaty, an agreement between India and Pakistan that has been profoundly important and successful for more than 60 years. 60 ವರ್ಷ ಇದು ಚೆನ್ನಾಗಿ ಸಕ್ಸಸ್ ಆಗಿದೆ. ಈಗ ಯಾಕೆ ಇದ್ರ ಬಗ್ಗೆ ಗಲಾಟೆ ಶುರುವಾಗಿರುತ್ತೆ? The World Bank spokesperson ಏನು ಹೇಳ್ತಾರೆ ಅಂತಂದ್ರೆ, response to question from the Hindu, the spokesperson explained that bank was only a signatory Signatory to the treaty for a limited set up a defined tasks. ಇದು ಇಲ್ಲಿ ಅಂದ್ರೆ ಅವ್ರಿಗೊಂದು ನಿರ್ದಿಷ್ಟವಾದ ಕೆಲಸಗಳನ್ನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾದ ಆಗುತ್ತೆ. ಇನ್ನು ಪ್ಲಾನ್ಡ್ ಏನು ಈ ರಿವರ್ಸ್ ಆಪರೇಷನ್, ಇವ್ರಿಗೆ ಉಗ್ರರ ವಿರುದ್ಧ ಏನ್ ಕ್ರಮ ಕೈಗೊಳ್ತೀವಿ ಅಂದಾಗ ಬಹಳ ಶೀಘ್ರವಾದ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾರೆ. ಇಂಡಿಯಾದ ಈ ಒಂದು ನದಿಗಳ ನೀರನ್ನ ತಡೆಯೋದ ಅಂಶವನ್ನ ಬಿಜೆಪಿ ಹೇಗ್ ನೋಡುತ್ತೆ ಮತ್ತು ಅವ್ರಿಗೆ ಉತ್ತರ ಕೊಡ್ತಾರೆ ಅಂತ ಕೂಡ ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಮತ್ತು ಇವರ ಬಿಜೆಪಿಯ ಕೌಂಟರ್ ಪಾರ್ಟ್ ಆಗಿರ್ತಕ್ಕಂಥ ಒಂದು ತೆಲಂಗಾಣ, ಆಂಧ್ರ ಪ್ರದೇಶ, ಕರ್ನಾಟಕ, ಕೇರಳ, ಸೊ ಸಾಕಷ್ಟು ರಾಜ್ಯಗಳು ಈಗ ತಮ್ಮ ಒಂದು ಅನುದಾನವನ್ನ ಕೇಳಕ್ ಶುರು ಮಾಡಿದ್ರು. ಈ ಸಂದರ್ಭದಲ್ಲೂ ಕೂಡ ವೇತನ ಕಮ್ಮಿ ಆದ್ರೆ ಮತ್ತು ವೇತನಕ್ಕೋಸ್ಕರ ಜನ ಪರದಾಡೋ ಸ್ಥಿತಿ ನಿರ್ಮಾಣ ಆದ್ರೆ ಖಂಡಿತ ಇದು ವಾಸಕ್ಕೆ ಯೋಗ್ಯವಾದ ದೇಶ ಅಲ್ಲ ಅಂತ ಬರುವಾಗುತ್ತೆ. ಮತ್ತು ಇನ್ ಕೆಲವರು ಒಂದು ಹಳೆಯ ಒಂದೇ ಸಂಸ್ಥೆಯಲ್ಲಿ 30 ವರ್ಷ 40 ವರ್ಷದಿಂದ ಊಟ ಹೊಡ್ಕೊಂಡು ಅವರು ಅದೇ ಸ್ಥಾನದಲ್ಲಿ ಕೂತಿರ್ತಾರೆ, ಅವ್ರ ಜೀವನ ನಡೀತಾ ಇರುತ್ತೆ. ಉಳಿದವರು ಅವ್ರ ಜೊತೆ ನಾವು ಬದುಕಕ್ಕಾಗದೆ ಸೊ ಅಲ್ಲಿ ಹೊಟ್ಟೆ ಕಿಚ್ಚಿಂದ ಮೈ ಪರ್ಚ್ಕೊಂಡು ಕೂಗಾಡ್ತಕ್ಕಂಥ ಸ್ಥಿತಿ ಕೂಡ ನಿರ್ಮಾಣ ಆಗುತ್ತೆ. ಸೊ ಇದು ಇವತ್ತಿನ ನನ್ನ ಈ ಸಿಂಧೂ ನದಿಯ ಕುರಿತಂತೆ ವಿಶ್ಲೇಷಣೆ. ಟ್ರೀಟಿ ಒಪ್ಪಂದವನ್ನ ರದ್ದು ಮಾಡೋದು ಮತ್ತು ಅದನ್ನ ಅಥವಾ ಜಾರಿಗೊಳಿಸೋದು ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೆ ಸಂಬಂಧಪಡುತ್ತೆ. ಸೊ ಅಂತಾರಾಷ್ಟ್ರೀಯ ನ್ಯಾಯವನ್ನ ಹೇಗೆ ಒಂದು ಮಟ್ಟದಲ್ಲಿ ಇದನ್ನ ಪರಿಹಾರ ಮಾಡೋದಕ್ಕೆ, ಜಮ್ಮು ಕಾಶ್ಮೀರದ ವಿಷಯಗಳನ್ನ ಪರಿಹಾರ ಮಾಡೋದಕ್ಕೆ ಯಾಕೆ ಪ್ರಯತ್ನ ಮಾಡಲಿಲ್ಲ, ಯಾಕೆ ಇದನ್ನ ಜೀವಂತವಾಗಿತ್ತು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಇದಾಗಿತ್ತು ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆ ಸಿಂಧೂ ನದಿಯ ಕುರಿತಂತೆ. ಸಿಂಧೂ ನದಿಯನ್ನ ತಿರುಗಿಸಕ್ ಸಾಧ್ಯವಿಲ್ಲ, ಹಾಗೆ Dam ಕಟ್ಟಕ್ಕೂ ಸಾಧ್ಯವಿಲ್ಲ. ಸೊ ಇದು ಅವ್ರನ್ನ ಕಾಡ್ತಕ್ಕಂತ ಒಂದು ಪ್ರಶ್ನೆ. ಈ ಪ್ರಶ್ನೆಗೆ ಬಹುಶಃ ಬಹುತೇಕ ಕನ್ನಡಿಗರಿಗೆ, ಅದರಲ್ಲೂ ಕಾಂಗ್ರೆಸ್ ಅನ್ನ ವಿರೋಧಿಸ್ತಕ್ಕಂಥ ಉತ್ತರಗಳು ಸಿಕ್ಕಿದೆ. ಸೊ ಇನ್ನೂ ಒಂದು ಶಾರ್ಟ್ ನ್ಯೂಸ್ ಅಪ್ಡೇಟ್ ಕೂಡ ಇದೆ, ಅಪ್ಡೇಟ್ ಕೂಡ ನಿಮ್ಮ ಮುಂದೆ ಕೊಡ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಮತ್ತು ಯಾರೇ ಪ್ರಧಾನಿ ಹೇಳಿ ಯಾರೇ ಹೇಳಿ ಅದು ಎಷ್ಟು ಮಟ್ಟಿಗೆ ಸತ್ಯ ಸತ್ಯ ಅನ್ನೋದನ್ನ ಚೆಕ್ ಮಾಡಿ, ಬ್ರೋಕನ್ ಕೇಳಿ, ಬ್ರೋಕ್ ವಿಪಣಿ ಅಂತ ತಗೊಳ್ಳಿ ಮತ್ತು ಚಾಕುಗಳನ್ನ ಕೇಳಿ. ಒಂದು ಇಲ್ಲಿ ಏನು ಹುಡುಗಿ ಅಂತ ಪ್ರಜ್ಞೆಯನ್ನ ಮೆರೆತಾರೋ ಆ ಪ್ರಜ್ಞೆಯ ರೀತಿಯನ್ನು ಇಲ್ಲಿ ನಾವು ಗಮನಿಸಬೇಕಾದದ್ದು. ಚೀನಾದ ಒಪ್ಪಂದ ಮತ್ತು ಚೀನಾದ ವಾಣಿಜ್ಯ ವ್ಯಾಪಾರ ವಹಿವಾಟು, ಹಾಗೆ ಅಮೆರಿಕ ಮತ್ತು ಚೀನಾದ ನಡುವೆ ಇರ್ತಕ್ಕಂಥ ಒಂದು ಗೆಳೆತನ, ರಷ್ಯಾ ಮತ್ತು ಚೀನಾ ನಡುವೆ ಇರ್ತಕ್ಕಂಥ ಗೆಳೆತನ. ಸೊ ಈ ಎಲ್ಲವೂ ಏನನ್ನು ತೋರಿಸುತ್ತೆ ಅಂದ್ರೆ, ಇಲ್ಲಿ ಮುಖ್ಯವಾಗಿ ನಾವು ಇಲ್ಲಿ ನೋಡ್ತಕ್ಕಂಥದ್ದು ಈ ಒಂದು ನದಿಯ ಒಪ್ಪಂದವನ್ನ ರದ್ದು ಮಾಡೋದ್ರಿಂದ ಯುದ್ಧವನ್ನ ಗೆಲ್ಲಕ್ ಸಾಧ್ಯವಾ? ಯುದ್ಧ ಗೆಲ್ಲಕ್ ಸಾಧ್ಯವಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಸೊ ಏನ್ ಮಾಡ್ಬೇಕು ಅಂತ ಹೇಳಿ ಮೋದಿಯವರೇ ನಿರ್ಧಾರ ಮಾಡ್ಬೇಕು, ಅಮಿತ್ ಶಾ ಅವ್ರ ನಿರ್ಧಾರ ಮಾಡ್ಬೇಕು. ಮೋದಿ ಎಲ್ಲಿ ಅಡಕೊಂಡು ಕೂತಿದ್ದಾರೆ? Where is he hiding? ಅವರ ನೋಡ್ತಾ ಅಥವಾ ಅಡ್ಕೊಂಡು ಒಂದು ವಿಶ್ಲೇಷಣೆ ಮಾಡ್ತಾ ಕೂತ್ಕೊಂಡ್ರೆ ಇಷ್ಟಕ್ಕೆ ಅವರ ಕೃತಿಗಳು ಜನರಿಗೆ ಅರ್ಥ ಆಗ್ತಿದ್ದು ಮತ್ತು ಜನರಿಗೆ ಹೆಚ್ಚು ತಲುಪೋ ಕೆಲಸ ಕೂಡ ಆಗ್ತಿತ್ತು. ಇದು ಇವತ್ತಿನ ನನ್ನ ಮಧ್ಯಾಹ್ನದ ಸಂಜೆಯ ತೋರಿಸು ವಿಶ್ಲೇಷಣೆ, ಸುದ್ದಿ ವಿಶ್ಲೇಷಣೆ, ಇನ್ನೊಂದು ವಿಶ್ಲೇಷಣೆಗೆ ಬಹಳ ಇಂಪಾರ್ಟೆಂಟ್ ಆಗಿ ಒಂದು ವಿಶ್ಲೇಷಣೆ ಆರಂಭ ಮಾಡ್ತೀವಿ. ಅಲ್ಲಿ ನಿಮ್ಮ ಕೈಚಳಕ ಇರಬೇಕಾಗುತ್ತೆ. ಇದು ನಮ್ಮ ಇವತ್ತಿನ ಅಪ್ಡೇಟ್. ಮತ್ತು ಇನ್ನೊಂದು ಅಪ್ಡೇಟ್ಸ್ಗಾಗಿ SION kannada ನೋಡಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ಪ್ರತಿ ಅರ್ಧ ಗಂಟೆ 1 ಗಂಟೆಗೆ ನಮ್ಮ ಕಂಟೆಂಟ್ಗಳು ಅಪ್ಡೇಟ್ ಆಗ್ತಾ ಇರ್ತವೆ, ನಮ್ಮ ನ್ಯೂಸ್ ಅಪ್ಡೇಟ್ ಇರ್ತವೆ. ನೋಡಿ ಮತ್ತು ನಿಮ್ಮ ತಿಳಿದರು ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇಂಡಿಪೆಂಡೆಂಟ್ ಮೀಡಿಯಾವನ್ನ ಬದುಕಿಸಿ ಕಾಪಾಡಿ. ನಮಸ್ಕಾರ.